ಜೆಡಿಎಸ್ ಜೊತೆ ಮೈತ್ರಿಯಾಗಿದ್ದರೂ ಮುಂಬರುವ ವಿಧಾನಸಭಾ ಚುನಾವಣೆಗೆ HD ಕೋಟೆ ವಿಧಾನಸಭಾ ಕ್ಷೇತ್ರದಿಂದ ಬಿಜೆಪಿಯಿಂದಲೇ ಅಭ್ಯರ್ಥಿ ಕಣಕ್ಕಿಳಿಯೋದು ಶತಸಿದ್ಧ ಎಂದು ಮೈಸೂರು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಕುಂಬ್ರಳ್ಳಿ ಸುಬ್ಬಣ್ಣ ಹೇಳಿದ್ದಾರೆ. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಕುಮಾರಸ್ವಾಮಿ ಏನು ಮಾತನಾಡಿದ್ದಾರೋ ಅದು ನಮಗೆ ಬೇಡವಾದ ವಿಚಾರ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೊನೆಗಳಿಗೆಯಲ್ಲಿ ಕೃಷ್ಣನಾಯಕ ಅಭ್ಯರ್ಥಿಯಾಗಿದ್ದರು. ಎರಡನೇ ಸ್ಥಾನಕ್ಕೆ ಬಿಜೆಪಿ ಬಂದಿತ್ತು. ನಮ್ಮ ಪಕ್ಷದ ನಿಯಮದ ಪ್ರಕಾರ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಹಾಲಿ ಶಾಸಕರು ಹಾಗೂ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎರಡನೇ ಸ್ಥಾನ ಬಿಜೆಪಿ ಪಡೆದಿದ್ದರೆ ಆ ಕ್ಷೇತ್ರಕ್ಕೆ ಟಿಕೆಟ್ ನೀಡಲಿದೆ. ಹೀಗಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ HD ಕೋಟೆ ಕ್ಷೇತ್ರದಲ್ಲಿ ಬಿಜೆಪಿ ಎರಡನೇ ಸ್ಥಾನಕ್ಕೆ ಬಂದಿರೋದ್ರಿಂದ ಮುಂಬರುವ ವಿಧಾನಸಭಾ ಚುನಾವಣೆಗೆ ಬಿಜೆಪಿ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಲಾಗುತ್ತದೆ ಎಂದು ತಿಳಿಸಿದರು. ಇನ್ನು ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ ಅವರ ಮನೆಗೆ ಭೇಟಿ ನೀಡಿದ ವಿಚಾರ ಮಾತನಾಡಿದ ಕುಂಬ್ರಳ್ಳಿ ಸೋಮಣ್ಣ, ಸದ್ಯ ಬೀಚನಹಳ್ಳಿ ಚಿಕ್ಕಣ್ಣನವರು ಜೆಡಿಎಸ್ನಿಂದ ದೂರ ಇದ್ದಾರೆ. ಹೀಗಾಗಿ ಅವರನ್ನು ಭೇಟಿಯಾಗಿದ್ದೇನೆ. ರಾಜಕೀಯದಲ್ಲಿ ಏನು ಬೇಕಾದರೂ ಆಗಬಹುದು. ಶಾಸಕ ಅನಿಲ್ ಚಿಕ್ಕಮಾದು ಅವರೇ ಬಿಜೆಪಿಗೆ ಬರಬಹುದು ಎಂದು ತಿಳಿಸಿದರು.
ಅಭ್ಯರ್ಥಿ ಆಗ್ತಾರೆ. ಯಾಕೆಂದರೆ ಗ್ರಾಮಾಂತರ ಪ್ರದೇಶದಲ್ಲಿ 7 ವಿಧಾನಸಭಾ ಕ್ಷೇತ್ರ ಬರುತ್ತೆ. 7ರಲ್ಲಿ ನಂಜನಗೂಡಿನಲ್ಲಿ ಮೊದಲನೇ ಸ್ಥಾನ, ಎರಡನೇ ಸ್ಥಾನ ಬಂದಿದ್ದೀವಿ, ಮತ್ತು ಕೋಟೆಯಲ್ಲೂ ಎರಡನೇ ಸ್ಥಾನ ಬಂದಿದ್ದೀವಿ. ಆದ್ದರಿಂದ ಎಲ್ಲಿ ಹಾಲಿ ಶಾಸಕರು ಎಲ್ಲಿರ್ತಾರೆ BJPಗೆ, ಅವ್ರಿಗೆ ಫಸ್ಟ್ ಟಿಕೆಟ್ ಕೊಡ್ತಾರೆ. ಆಮೇಲೆ ನೆಕ್ಸ್ಟ್ ಎರಡನೇ ಸ್ಥಾನ ಎಲ್ಲಿ ಬಂದಿದ್ದಾರೆ ಅಲ್ಲಿ ಟಿಕೆಟನ್ನು ಘೋಷಣೆ ಮಾಡುವಂಥ ಪದ್ಧತಿ ನಮ್ಮ ಪಕ್ಷದಲ್ಲಿದೆ. ಆದ್ದರಿಂದ ಅವ್ರು ಏನೇ ಹೇಳಿರಲಿ, ನಮ್ಮದು NDA ಮೈತ್ರಿ ಇದೆ JDS, ಅವ್ರ ಜೊತೆಗೂಡಿ ನಮ್ಮ ಪಕ್ಷಕ್ಕೆ ಟಿಕೆಟನ್ನು ಕೊಡಬೇಕು ಅಂತೇಳಿ ನಾವು ಈಗಾಗಲೇ ಹೈಕಮಾಂಡ್ನಲ್ಲಿ ಮನವಿ ಮಾಡಿದ್ದೇವೆ. ಸಕಾರಾತ್ಮಕವಾಗಿ ಅವರು ಸಹ ಸ್ಪಂದನೆ ಮಾಡಿದ್ದಾರೆ. ಮತ್ತು ನಮ್ಮ ಹಿಂದಿನ ಅಭ್ಯರ್ಥಿಗಳು ಅವ್ರು ಬಿಡಿ, ಅವರು ಎಲ್ಲೋ ದೂರದ ಊರಿನವರು, ಇಲ್ಲಿ ಏನೋ ಹೈಕಮಾಂಡ್ ಅವ್ರಿಗೆ ಟಿಕೆಟ್ ಕೊಟ್ಟಂಥ ಸಂದರ್ಭದಲ್ಲಿ ಒಳ್ಳೆಯ ಇದೆ. ನಮ್ಮಲ್ಲಿ ಪಕ್ಷ ಮುಖ್ಯ, ವ್ಯಕ್ತಿಗಿಂತ. ವ್ಯಕ್ತಿ ಎಲ್ಲಿಗಾದ್ರೂ ಹೋಗ್ಬೋದು. ನಮ್ಮಲ್ಲಿ ಬೂತ್ ಮಟ್ಟದಿಂದ ಸಂಘಟನೆಯನ್ನು ಮಾಡುವಂಥ ಪಕ್ಷ ಇದು. ಏನು ಮುಖ್ಯಮಂತ್ರಿಗಳಿಗೆ ಏನು ಗೌರವ ಇರ್ತದೆ ಅಷ್ಟೇ ನಮ್ಮ ಬೂತ್ ಅಧ್ಯಕ್ಷರಿಗೂ ಸಹ ಗೌರವ ಕೊಡುವಂಥ ನಮ್ಮ ಪಕ್ಷ. ಆದ್ದರಿಂದ ಇಲ್ಲಿ ಪಕ್ಷ ಮುಖ್ಯ ಹೊರತು ವ್ಯಕ್ತಿ ಮುಖ್ಯ ಅಲ್ಲ ಅಂತೇಳಿ ಈ ಸಂದರ್ಭದಲ್ಲಿ.
ಸರ್, ಜಿಲ್ಲಾಧ್ಯಕ್ಷರಾದ ಬಳಿಕ ನೀವು ಒಂದು ಮಾತಾಡ್ತೀರಾ, ನಮ್ಮ ಸಮುದಾಯ SC ST ಸಮುದಾಯ ಜಾಸ್ತಿ ಇರೋದ್ರಿಂದ ನನ್ನ ಇಲ್ಲಿ ಒಂದು ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಅಂತ. ಅದು HD ಕೋಟೆ ವಿಧಾನಸಭಾ ಕ್ಷೇತ್ರಕ್ಕೆ ಎಷ್ಟು ರೀತಿ, ಯಾವ ರೀತಿ ವರ್ಕೌಟ್ ಆಗುತ್ತೆ ಸರ್ ಇದು?
ಈಗ HD ಕೋಟೆ ಅಂತಲ್ಲ, ರಾಜ್ಯದಲ್ಲಿ 39 ಜಿಲ್ಲಾಧ್ಯಕ್ಷರುಗಳಿದ್ದಾರೆ. 39ರಲ್ಲಿ 38 ಅಧ್ಯಕ್ಷರುಗಳನ್ನು ಬೇರೆ ಬೇರೆ ಸಮಾಜಗಳು ಮಾಡಿದ್ದಾರೆ. ನಾಯಕ ಸಮಾಜಕ್ಕೆ ಮೈಸೂರು ಜಿಲ್ಲೆಗೆ ಕೊಡಬೇಕು ಅಂತೇಳಿ, ಸುಬ್ಬಣ್ಣವ್ರಿಗೆ ಕೊಡಬೇಕು ಅಂತೇಳಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ತೀರ್ಮಾನ ಮಾಡಿ ನಮಗೆ ಕೊಟ್ಟಿದ್ದಾರೆ. ನಮ್ಮ ಸಮಾಜ ಯಾವಾಗಲೂ BJPಯ ಬೆಂಬಲಿಸ್ತದೆ. ತಾವೆಲ್ಲ ನೋಡಿರ್ಬೇಕು, ಕಳೆದ ಶ್ರೀನಿವಾಸ ಪ್ರಸಾದ್ ಅವರ ಲೋಕಸಭಾ ಚುನಾವಣೆಯಲ್ಲಿರ್ಬೋದು, ಕಳೆದ ಚುನಾವಣೆಗಳೆಲ್ಲ ಬಿಜೆಪಿಗೆ ಬೆಂಬಲ ಜಾಸ್ತಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಮಾಡ್ತೇವೆ, ಸಮಾಜವನ್ನು ಸಹ ಜೊತೆಯಲ್ಲಿ ಬಿಜೆಪಿ ಜೊತೆಯಲ್ಲಿ ಕೊಂಡೊಯ್ತೇವೆ ಅನ್ನೋ ಭರವಸೆ ಮೇರೆಗೆ ರಾಜ್ಯಾಧ್ಯಕ್ಷರು ನನ್ನನ್ನು ನೇಮಕ ಮಾಡಿದ್ದಾರೆ. ಅದು ಕೋಟೆ ಕೋಟೆ ಅಂತಲ್ಲ, ಇಡೀ ಮೈಸೂರು ಜಿಲ್ಲೆಗೆ ಅನ್ವಯಿಸುವ ರೀತಿಯಲ್ಲಿ, ಕೋಟೆಗೆ ಅಂತನಲ್ಲ.
ಸರ್, ಇನ್ನು ಸರ್, ಈಗ HD ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿವರೆಗೂ ಬಿಜೆಪಿ ಆಟ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಇತ್ತು. ಬಟ್ ಕೃಷ್ಣ ನಾಯಕ್ ಬಂದ್ಮೇಲೆ ಸೆಕೆಂಡ್ ಪ್ಲೇಸ್ ಬಂದಿದೆ. ಬಟ್ ಈಗ ಅವರು ಇದು ಕೂಡ ಈಗ ಪಕ್ಷದಲ್ಲಿಲ್ಲ, ಮತ್ತೆ ಅಲ್ಲಿ ಹೋಗಿದ್ದಾರೆ. ಮತ್ತೆ ಅವ್ರಿಗೊಂದು ಭರವಸೆ ಕೊಟ್ಟಿದ್ದಾರೆ. ಏನಂತಂದ್ರೆ ಕುಮಾರಸ್ವಾಮಿನೇ ಮೀಡಿಯಾ ಮುಂದೆ ಹೇಳಿದ್ದಾರೆ ಬಹಿರಂಗವಾಗಿ, ಏನಂತಂದ್ರೆ ಫಸ್ಟ್ ಟಿಕೆಟ್ ಅನೌನ್ಸ್ ಆಗುತ್ತೆ, ಇದರಲ್ಲಿ ಏನು ಯಾವುದೋ ಆತಂಕ ಪಡೋ ವಿಚಾರ ಏನಿಲ್ಲ ಅಂತ ಹೇಳಿರ್ತಾರೆ. ಅವ್ರಿಗೊಂದು ಭರವಸೆ ಕೊಟ್ಟಿರ್ತಾರೆ ಸರ್.
ಈಗ ಕೃಷ್ಣನಾಯಕರು ಅಭ್ಯರ್ಥಿ ಆದ ಮೇಲೆ ಸೆಕೆಂಡ್ ಪ್ಲೇಸ್ ಬಂತು ಅಂತಲ್ಲ, ಪಕ್ಷದಿಂದನೇ ಸೆಕೆಂಡ್ ಪ್ಲೇಸ್ ಬಂದಿರೋದು, ಕೃಷ್ಣನಾಯಕರಿಂದಲ್ಲ ಸೆಕೆಂಡ್ ಪ್ಲೇಸ್ ಬಂದಿರೋದು.
ಬಟ್ ಅದು ನನ್ನ ವೈಯಕ್ತಿಕ ವರ್ಚಸ್ಸಿಂದ ಬಂದಿರೋದು ಅಂತ ಹೇಳ್ತಾರೆ.
ನೋ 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 ನೋ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಪಕ್ಷನೇ ಇಂಪಾರ್ಟೆಂಟ್ ಹೊರತು ಕೃಷ್ಣನಾಯಕರು ಇಂಪಾರ್ಟೆಂಟ್ ಅಲ್ಲ. ಮತ್ತೆ ಕುಮಾರಸ್ವಾಮಿ ಅವರು ಹೇಳಿದ್ರು ಅವ್ರ ವೈಯಕ್ತಿಕ ವಿಚಾರ. ನಾನು ಹೇಳ್ತಾ ಇದ್ದೇನೆ, ಜಿಲ್ಲಾಧ್ಯಕ್ಷನಾಗಿ ಮೊದಲ ಟಿಕೆಟು ರಾಜ್ಯದಲ್ಲಿ ಬಿಜೆಪಿಗೆ HD ಕೋಟೆನೇ ಕೊಡೋದು,
ಸರ್, ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ನೋಡಿದ್ರೆ ಮೈತ್ರಿಲಿ ಒಂದು ಗೊಂದಲ ಇದೆಯಾ ಸರ್ ಇದು?
ಯಾವುದೇ ಗೊಂದಲ ಇಲ್ಲ.
ಯಾಕಂದ್ರೆ ಎಲೆಕ್ಷನ್ ಇನ್ನೂ 3 ವರ್ಷ ಇರಬೇಕಾದ್ರೆ ಆಗ್ಲೇ ಇವರೇ ಒಬ್ಬ ಏಕಾಏಕ ಒಬ್ಬರ NDA ಮೈತ್ರಿ ಇರ್ಬೇಕಾದ್ರೆ ಅಭ್ಯರ್ಥಿ ಅನೌನ್ಸ್ ಮಾಡ್ತಾರೆ, ಯಾವ ರೀತಿ ಸರ್ ಇದು?
ಈಗ ನೋಡ್ರಿ, ಒಂದು ಪಕ್ಷವನ್ನು ಬಿಟ್ಟು ಇನ್ನೊಂದು ಪಕ್ಷಕ್ಕೆ ಅವ್ರು ಹೋಗಿದ್ದಾರೆ. ಹೋದಾಗ ಪಾಪ ಅವ್ರಿಗೊಂದು ಸಮಾಧಾನ ಹೇಳ್ಬೇಕಲ್ಲ. ಆಯಿತು ಹೋಗಪ್ಪ, ಸಂಘಟನೆ ಮಾಡು, ನೀನು ಟಿಕೆಟು ಮಾಡಿಸ್ತೀವಿ ಅಂತ ಹೇಳಿರ್ಬೋದು ಅಷ್ಟೇ.
ಈಗ ಹಿಂದೆ ಬಿಜೆಪಿಲಿ ಸಿದ್ದರಾಜ್ ಅವರು ಇದ್ರು, ಹೆಚ್ಚು ಕೃಷ್ಣಸ್ವಾಮಿ ಅವರಿದ್ರು, ಕೃಷ್ಣೇಗೌಡ ಅವರಿದ್ರು. ಈಗ ಅವರೆಲ್ಲ ಹೋದ್ಮೇಲೆ ಬಿಜೆಪಿಗೆ ತಾಲೂಕಲ್ಲಿ ಒಬ್ರು ಸಾರಥಿ ಇಲ್ಲ, ಮುನ್ನಡೆ ಅಂತ ಸಾರಥಿ ಇಲ್ಲ.
ಇಲ್ಲೊಂದೇನ ಸರ್, ಇಲ್ಲಿ ಸ್ಥಳೀಯ ನಾಯಕರ ಕೊರತೆ ಎದ್ದು ಕಾಣ್ತಿದೆ. ಯಾಕಂದ್ರೆ ಬಹಿರಂಗ ನೋಡ್ಬೇಕಾದ್ರೆ, ಯಾಕಂದ್ರೆ ಹೊರಗಡೆ ಬಂದವರಿಗೆ ಮಣ ಆಗ್ತಿದ್ದಾರೆ ಹೊರತು ಇಲ್ಲಿ ಲೋಕಲ್ ಲೀಡರ್ ಕೊರತೆ ಇದೆ ಸರ್, ಸ್ಥಳೀಯ ನಾಯಕತ್ವ.
ನಮ್ಮ ಪಕ್ಷದಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತನೂ ಅಭ್ಯರ್ಥಿನೇ, ಪ್ರತಿಯೊಬ್ಬ ಕಾರ್ಯಕರ್ತನೂ ಜಿಲ್ಲಾಧ್ಯಕ್ಷ, ಪ್ರತಿಯೊಬ್ಬ ಕಾರ್ಯಕರ್ತನೂ ಮಂಡಲಾಧ್ಯಕ್ಷ.
ಸರ್, ಇದು ಹೇಳಿಕೆಗಳು ಮಾತ್ರ ಸೀಮಿತ ಆಗಿದೆ. ಬಟ್ ಇಲ್ಲಿವರೆಗೆ
ಯಾವುದೇ ಕಾರಣಕ್ಕೂ ಇಲ್ಲ. ಆ ಹೇಳಿಕೆ ಸೀಮಿತ ಆಗಿದ್ರೆ ಯಾಕೆ ಸೆಕೆಂಡ್ ಪ್ಲೇಸ್ ಬರ್ತಿತ್ತು? ಸೆಕೆಂಡ್ ಪ್ಲೇಸ್ ಬಂದಿದೆ ಪಕ್ಷದ ಕಮಲ ಚಿಹ್ನೆಯಲ್ಲೇ ಸೆಕೆಂಡ್ ಪ್ಲೇಸ್ ಬಂದಿರೋದು, ಕೃಷ್ಣನಾಯಕರ ಹೆಸರಲ್ಲ.
ಸರ್, ಕಳೆದ 20 ದಿನದ ಹಿಂದ್ಗಡೆ ನೀವು ತಾಲೂಕಿಗೆ ಬಂದು ಒಂದು ರಹಸ್ಯ ಕಾರ್ಯಾಚರಣೆ ಮಾಡಿ ಹೋಗಿದ್ದೀರಾ ಅಂತ ತಾಲೂಕಲ್ಲಿ ಗಾಸಿಪ್ಸ್ ಆಗಿದೆ.
ಇದೆ ಸರ್, ಡೈರೆಕ್ಟ್ ಆಗಿ ಹೇಳ್ತಿದ್ವಿ, ನೀವು ಇದು ಬೀಚನಹಳ್ಳಿ ಚಿಕ್ಕಣ್ಣ ಮಾಜಿ ಶಾಸಕರಂತ ಬೀಚನಹಳ್ಳಿ ಚಿಕ್ಕಣ್ಣವ್ರ ಮನೆಗೆ ಬಂದಿದ್ದಾರೆ. ಇದು ಕೆಲವೊಂದು ಅನುಮಾನಗಳ ಅಥವಾ ಗೊಂದಲಕ್ಕೆ ಎಡೆ ಮಾಡಿಕೊಟ್ಟಿದೆ.
ಹೌದು, ಮಾತಾಡಿದ್ದೇನೆ.
ಯಾವ ರೀತಿ
ಅವರು ನನಗೆ ಹೇಳಿದ್ದಾರೆ, ನಾನು JDSಯಿಂದ ದೂರ ಇದ್ದೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾನೊಬ್ಬ ಸಮಾಜದ ಮುಖಂಡ, ಅವರು ನಮ್ಮ ಜಿಲ್ಲಾ ನಾಯಕರ ಸಂಘದ ಅಧ್ಯಕ್ಷರಾಗಿದ್ದರು, ನಾನು ಉಪಾಧ್ಯಕ್ಷ ಈಗ ಹಾಲಿ ನಾಯಕರ ಸಂಘದಲ್ಲಿ. ಹಾಗಾಗಿ ಅವ್ರ ಜೊತೆ ನಾವು ವೈಯಕ್ತಿಕವಾಗಿ ಸಮಾಲೋಚನೆ ಮಾಡಿದ್ದೇವೆ. ಅವರು ಸದ್ಯಕ್ಕೆ JDSಯಿಂದ ದೂರ ಇದ್ದೀನಿ ಅಂತೇಳಿ ಹೇಳಿದ್ದಾರೆ.
ಈಗ ಅವ್ರ ಪಕ್ಷಕ್ಕೆ ಬರೋ ಸಾಧ್ಯತೆ ಇದೆಯಾ ಸರ್?
ಬಿಜೆಪಿಗೆ ಬಂದ್ರೆ ಸ್ವಾಗತ ಮಾಡ್ತೀರಾ?
ಮುಂದಿನ ದಿನಗಳೇ ಹೇಳಕ್ಕಾಗಲ್ಲ.
ಸರ್, ಈಗ JDSನಿಂದ ಯಾರು JP sir, JP ಅವರು, ಜಯಪ್ರಕಾಶ್ ಅವರು ಅಭ್ಯರ್ಥಿ ಅಂತ ಈಗಲೂ ಅನೌನ್ಸ್ ಹೇಳ್ತಿದ್ದಾರೆ. ಇವರು ಬಟ್ಟಿ ಕೃಷ್ಣನಾಯಕ್ ಅವರು ನಾನು ಅಭ್ಯರ್ಥಿ, ನನಗೆ ಕುಮಾರಸ್ವಾಮಿ ಭರವಸೆ ಕೊಟ್ಟಿದ್ದು ಓಡಾಡ್ತಿದ್ದಾರೆ.
ಮುಂದಿನ ದಿನಗಳಲ್ಲಿ
ಇದೊಂದು ಸರ್, ಬಿಜೆಪಿಯಿಂದ ನನಗೆ ನೈತಿಕ ಬೆಂಬಲ ಇದೆ.
ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲ ಉತ್ತರ ಸಿಗುತ್ತೆ, ಕಾದು ನೋಡಿ.